ಸಾಕಷ್ಟು ಅಭಿವೃದ್ಧಿ ಕಾರ್ಯಗಳು ಇದರಿಂದ ಸಾಧ್ಯವಾಗಿದೆ ಅಂತಾನೆ ಹೇಳ್ಬಹುದು ಮಾಡ್ಕೊಳ್ಳಿ ಅಂತ ಹೇಳ್ಬಹುದು ಕೇಳಲಿಲ್ಲ ಅಂದ್ರೆ ಏನ್ ಮಾಡ್ಬೋದು ಕಂಪ್ಲೇಂಟ್ ಕೊಡ್ಬೇಕು ಸರ್ ಅಲ್ವಾ ಅವ್ರು ಮಾಡ್ಕೊಂತಾರೆ ಮಾಡಿ ಅಂತ ಹೇಳ್ದೆ ಸರ್ ಮೊನ್ನೆ ನೀವು ದಾಖಲೆಗಳು ಒದಗಿಸ್ಕೊಡ್ತೀನಿ ಯಾರಿಗೂ ಫೇವರ್ ಮಾಡ್ಬಿಡಿ ಫೇವರ್ ಇಲ್ಲ ಸರ್ ಏನಿದೆ ಹೋಗಿ ವರದಿ ಕೊಡಿ ಅಧ್ಯಕ್ಷರನ್ನ ಕರ್ಕೊಂಡೋಗಿ ಮೆಜರ್ಮೆಂಟ್ ಮಾಡಿ ಏನಿದೆ ನೋಡಿ ಈ ತರ ಇದೆ ಈ ತರ ಇದೆ ಅಂತ ವರದಿ ಕೊಟ್ಬಿಡಿ ಮುಖ್ಯವ್ರು ಏನಾದ್ರು ಮಾಡ್ಕೊಳ್ಳಿ ಮೊನ್ನೆ ಒಂದ್ಸಾರಿ ಕುತ್ತಿ ನ್ಯಾಯ ಪಂಚಾಯತಿ ಮಾಡಿದಾರಂತೆ ಅವ್ರನ್ನ ಕುಂಡ್ರಿಸಿ ಇವ್ರನ್ನ ಕುಂಡ್ರಿಸಿ ಮಾಡಿದ್ದಾರೆ ಆ ಸೋಮಶೇಖರ್ ಅನ್ನೋರು ಒಪ್ತಾ ಇಲ್ಲ ಯಾವ್ದೇ ಕಾರಣಕ್ಕೂ ನಾನು ಒಪ್ಪಲ್ಲ ಕೋರ್ಟ್ ಹೋಗ್ಲಿ ಅಂತ ಮತ್ತೆ ಕಿದ್ದಾರೆ ಇವರು ಅಧ್ಯಕ್ಷ ಸರ್ ಯಾವ್ದೇ ಗ್ರಾಮ ಪಂಚಾಯತ್ ಮಾಡ್ಕೊಳ್ಳಿ ನೀರಿನ ಹರಿವಿ ನಾನು ನೋಡಿದೆ ದೂರದಲ್ಲಿದೆ ಅದು ಒಂದು ನೋಡ್ದೆ ನಾನು ಮೊನ್ನೆ ಯಾವ್ದು ಅಂಗನವಾಡಿ ಹತ್ರ ಇಲ್ಲ ಸರ್ ಇಲ್ಲೇ ನಿಮ್ದು ಹೇಳ್ತೀನಿ ಕಾರ್ಯಕ್ರಮಕ್ಕೆ ಅನಿವಾರ್ಯತೆ ಕಾರಣಗಳಿಂದ ನಮ್ಮ ಶಾಸಕರಾದಂತಹ ವಿಶ್ವನಾಥ್ ಸರ್ ಆಗಮಿಸೋದಕ್ಕೆ ಆಗಿಲ್ಲ ಹಾಗೆ ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಉಪಾಧ್ಯಕ್ಷರೇ ಮಾಜಿ ಅಧ್ಯಕ್ಷರುಗಳೇ ಉಪಾಧ್ಯಕ್ಷರುಗಳೇ ಗ್ರಾಮಸ್ಥರೇ ಸದಸ್ಯರುಗಳೇ ವಿವಿಧ ಇಲಾಖೆಯಿಂದ ಬಂದಿರುವಂತಹ ಅಧಿಕಾರಿ ವರ್ಗದವರೇ ಇಂದು ನಮ್ಮ ಕಾಚವಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಗ್ರಾಮ ಸಭೆಯನ್ನ ಹಮ್ಮಿಕೊಂಡಿದ್ದೇವೆ ಇಲ್ಲಿ ನೀವೆಲ್ಲರೂ ಕೂಡ ಆಗಮಿಸಿದ್ದೀರಾ ನಿಮ್ಮ ಏನು ಕೆಲಸಗಳು ಆಗ್ಬೇಕಾಗೈತೆ ಆ ಕೆಲಸಗಳಿಗೆ ಅರ್ಜಿಗಳನ್ನ ಕೊಡಬಹುದು ಆ ಕೆಲಸ ಅರ್ಜಿ ಮುಖಾಂತರ ನಿಮ್ಗೆ ಏನೇನ್ ಸೌಕರ್ಯ ಕೊಡಬೇಕು ಕೆಲಸಗಳು ಆಗ್ಬೇಕು ಅವುಗಳನ್ನ ನೀವು ಪಡ್ಕೊಂಬೋದು ಅಂತ ಹೇಳ್ತಾ ಅಲ್ಲ ಅಲ್ಲದೆ ಈ ಅಧಿಕಾರಿ ವರ್ಗದವರು ಸಮಾಜ ಕಲ್ಯಾಣ ಇಲಾಖೆಯಿಂದ ಬಂದಿರಬಹುದು ಅಥವಾ ಈ ಮಾಲಿನಿ ಮೇಡಮ್ ತೋಟಗಾರಿಕೆ ಇಲಾಖೆಯವರು ಅವರು ಏನೇ ಯಾವ ಯಾವ ಬೆಳೆಗಳನ್ನ ಯಾವ ರೀತಿ ಬೆಳ್ಕೊಂಬೋದು ಅದಕ್ಕೆ ನೀವು ಉಪಯೋಗ ಪಡ್ಕೊಂಬೋದು ಅಂತ ಅವ್ರು ಹೇಳಿದ್ದಾರೆ ಅಷ್ಟೇ ಅಲ್ಲದೆ ಈ ಅನಿತಾ ಮೇಡಮ್ ರವರು ಕೂಡ ಮಕ್ಕಳ ಮತ್ತು ಮಹಿಳಾ ಮತ್ತು ಮಕ್ಕಳ ಇಲಾಖೆ ಅವರು ಕೂಡ ಒಂದು ಯೋಜನೆಗಳ ಬಗ್ಗೆ ತಿಳಿಸ್ಕೊಟ್ಟಿದ್ದಾರೆ ಈ ಸಮುದಾಯ ಆರೋಗ್ಯ ಅಧಿಕಾರಿಗಳು ಕೂಡ ಅವರು ಆರೋಗ್ಯದ ಬಗ್ಗೆ ಯಾವ ರೀತಿಯಾದ ಕ್ರಮಗಳನ್ನ ಜರುಗಿಸಬೇಕು ಏನೇನ್ ಮಾಡ್ಬೇಕು ಅನ್ನೋದ್ರ ಬಗ್ಗೆ ಎಲ್ಲ ಕೂಡ ಹೇಳಿದ್ದಾರೆ ಈ ನಮ್ಮಲ್ಲಿ ಎಷ್ಟು ಖರ್ಚು ಆಯ್ತು ಎಷ್ಟು ಅಂದ ಹಣಕಾಸು ವ್ಯವಸ್ಥೆ ಬರುತ್ತೆ ಮತ್ತೆ ಅದರಿಂದ